ಹಾಯ್, ನಮಸ್ತೆ, welcome back to my YouTube channel. ಇವತ್ತು ನಾನೊಂದು ಸ್ಪೆಷಲ್ ರೆಸಿಪಿ ಅಂದರೆ ಚಿಕನಲ್ಲಿ ಗ್ರೀನ್ ಚಿಕನ್ ಗ್ರೇವಿ ಹೇಗೆ ಮಾಡೋದು ಅಂದರೆ ನಾನು ಯಾವ ರೀತಿ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಅದಕ್ಕೆ ಕೆಲವೊಂದು ಐಟಮ್ಸ್ ಎಲ್ಲ ಬೇಕು, ಅದನ್ನೆಲ್ಲ ನಾನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಬನ್ನಿ ತೋರಿಸಿ. ತುಂಬ ಚೆನ್ನಾಗಾಗುತ್ತೆ ಅನ್ನ ಜೊತೆ, ಚಪಾತಿ ಜೊತೆ, ಮುದ್ದೆ ತಿನ್ನೋರಾದರೆ ಮುದ್ದೆ ಜೊತೆ, ಆಮೇಲೆ ಪರೋಟ, ಪೂರಿ ಎಲ್ಲ ಜೊತೆಗೂ ಚೆನ್ನಾಗಾಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ ಕೂಡ. ಬನ್ನಿ ಹೇಗೆ ಮಾಡೋದಂತ ನೋಡ್ಕೊಂಡು ಅದಕ್ಕೆ ಬೇಕಾಗಿರೋ ಐಟಮ್ಸ್ ಇಲ್ಲಿದೆ, ತೋರಿಸ್ತೀನಿ. ಅದಕ್ಕೆ ಸಪ್ರೇಟ್ ಇಡ್ತೀನಿ. ಒಂದು 17ರಷ್ಟು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಇಲ್ಲಿ ನೀವು ಸಿಪ್ಪೆ ತೆಗೆದು ಕೂಡ ತಗೋಬೋದು, ನಾನಿಲ್ಲಿ ಸಿಪ್ಪೆ ಸಮೇತ ತಗೊಂಡಿದ್ದೀನಿ. ಆಮೇಲೆ ಖಾರಕ್ಕನುಸಾರವಾಗಿ ಮೆಣಸು ತಗೊಳ್ಬೋದು, ಮೆಣಸು ತಗೋಬೇಕು. ಸೊ ನಾನಿಲ್ಲಿ 6 ಗ್ರೀನ್ ಚಿಲ್ಲಿ ತಗೊಂಡಿದ್ದೀನಿ. ನಿಮಗೆ ಎಷ್ಟು ಖಾರ ನೋಡ್ಕೊಂಡು ನೀವು ತಗೊಳ್ಳಿ, ಖಾರ ಕಮ್ಮಿ ಅವ್ರು ತಿನ್ನೋರಾಗಿದ್ರೆ ಕಮ್ಮಿ ತಗೋಬೋದು. ಆಮೇಲೆ ಸ್ವಲ್ಪ ಪುದೀನ ತಗೊಂಡಿದ್ದೀನಿ, ಒಂದು ನೋಡಿ ಇಷ್ಟೇ ತಗೊಂಡಿದ್ದೀನಿ, ಪುದೀನ ಎಲೆ ತಗೊಂಡಿದ್ದೀನಿ ನೋಡಿ ಇಷ್ಟು. ಆಮೇಲೆ ಒಂದು ದೊಡ್ಡ ಟೊಮೆಟೊ ತಗೊಂಡಿದ್ದೀನಿ. ಇದೆಲ್ಲ ನೀವು ರಫಾಗಿ ಕಟ್ ಮಾಡ್ಕೋಬೋದು ಆಯಿತಾ, ಯಾಕಂದರೆ ಇದು ನಾವು ಫ್ರೈ ಮಾಡಿ ಆಮೇಲೆ ಗ್ರೈಂಡ್ ಮಾಡಲಿಕ್ಕಿದೆ. ಹಾಗಾಗಿ ನಾನು ವೀಡಿಯೋಗೋಸ್ಕರ ಅಷ್ಟೇ ಚೆನ್ನಾಗಿ ಕಾಣಲಿ ಅಂತ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಆಮೇಲೆ ಒಗ್ಗರಣೆಗೆ ಕರಿಬೇವು ಸೊಪ್ಪು, ಆಮೇಲೆ ಒಂದು 2 ಈರುಳ್ಳಿ ತಗೊಂಡಿದ್ದೀನಿ, ಇದು ಕೂಡ ರಫಾಗಿ ಕಟ್ ಮಾಡ್ಕೋಬೋದು. 2 ಈ ರೀತಿ ಉದ್ದ ಉದ್ದ ಸ್ಲೈಸಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಲಿಂಬೆಹಣ್ಣು, ಆಮೇಲೆ ಅರ್ಧ ಸ್ಪೂನು ಪೆಪ್ಪರ್, ಕಾಳುಮೆಣಸು, ಆಮೇಲೆ ಇದರಲ್ಲಿ ಒಂದು ಅರ್ಧ ಸ್ಪೂನ್ ಸೋಂಪು, ಆಮೇಲೆ ಒಂದು ಸಣ್ಣ ತುಂಡು ಚಕ್ಕೆ, ಒಂದು 2 ಲವಂಗ, ಆಮೇಲೆ ಒಂದು ಏಲಕ್ಕಿ ನೋಡಿ ಇಲ್ಲಿದೆ ಏಲಕ್ಕಿ. ಆಮೇಲೆ ನೋಡಿ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ, ಇಷ್ಟು ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಪುದೀನ ಸ್ವಲ್ಪ ಕಡಿಮೆ ತಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ಒಂದು ಹಿಡಿಯಷ್ಟು ತಗೊಂಡಿದ್ದೀನಿ. ಆಮೇಲೆ ಕಾಲು ಸ್ಪೂನಷ್ಟು ಅರಿಶಿನ ಪೌಡ್ರು, 1 ಸ್ಪೂನ್ ಚಿಲ್ಲಿ ಪೌಡ್ರು, 1 ಸ್ಪೂನ್ ಕೊರಿಯಂಡರ್ ಪೌಡ್ರು ಅಂದರೆ ಕೊತ್ತಂಬರಿ ಪೌಡರ್ ತಗೊಂಡಿದ್ದೀನಿ. ಆಮೇಲೆ ಇದು ಒಂದು ತೆಂಗಿನಕಾಯಿ ಫುಲ್ ಅಲ್ಲ, ಒಂದು ಫುಲ್ ತೆಂಗಿನಕಾಯಲ್ಲಿ ಅರ್ಧ ಭಾಗದಷ್ಟು ತಗೊಂಡಿದ್ದೀನಿ ನಾನು. ಇದು ತುರಿದಿಟ್ಕೊಂಡಿಲ್ಲ, ಇನ್ನು ತುರಿದಿಟ್ಕೋಬೇಕು. ಆಮೇಲೆ ಚಿಕನ್ ನಾನು 1 kg chicken ತಗೊಂಡಿದ್ದೀನಿ, ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬನ್ನಿ ಇವಾಗ ಬಾಣಲೆ ಇಟ್ಟಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ತೀನಿ. ಎಣ್ಣೆ ಅಥವಾ ತುಪ್ಪ ಯಾವ್ದು ಬೇಕಿದ್ರೂ ಹಾಕ್ಬೋದು.
ಇಲ್ಲಿ ನಾನು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಜೊತೆ ಸ್ವಲ್ಪ ತುಪ್ಪ ಕೂಡ ಹಾಕಿದ್ದೀನಿ. ನೀವು ಬರೀ ತುಪ್ಪದಲ್ಲೂ ಮಾಡ್ಬೋದು ಅಥವಾ ಬರೀ ಎಣ್ಣೆಯಲ್ಲಿ ಕೂಡ ಮಾಡ್ಬೋದು. ಇಲ್ಲಿ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಹಾಗೂ ಶುಂಠಿ. ನಾನು ಆವಾಗ ನಿಮ್ಗೆ ಐಟಮ್ ತೋರಿಸುವಾಗ ಶುಂಠಿ ಹೇಳೋದು ಮರ್ತೋದೆ. ಶುಂಠಿ ಕೂಡ 1 ಇಂಚಷ್ಟು ತಗೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು. ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರೋ ಅಷ್ಟು ಚೆನ್ನಾಗಿ ನಮ್ಮದು ಮಸಾಲ ಬರುತ್ತೆ, ಗ್ರೇವಿ ಬರುತ್ತೆ. ಚೆನ್ನಾಗಿ ಫ್ರೈ ಮಾಡೋಣ ಇಲ್ಲಿ. ಇದು ಫ್ರೈ ಆಗ್ತಿದ್ದಾಗೆ ನಮ್ಮದು ಇದಿದೆಯಲ್ಲ ಸೋಂಪು, ಚಕ್ಕೆ, ಲವಂಗ, ಏಲಕ್ಕಿ ಇದನ್ನು ಕೂಡ ಇದಕ್ಕೆ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆಗಲಿ, ಸಾಫ್ಟ್ ಆಗಬೇಕು ಈರುಳ್ಳಿ ಎಲ್ಲ. ಇವಾಗ ಒಂದು ಅರ್ಧ ಭಾಗದಷ್ಟು ಬೆಂದಿದೆ ಇದು, ನೋಡ್ಬೋದು ಫ್ರೈ ಆಗಿದೆ. ಇವಾಗ ಟೊಮೆಟೊ ಹಾಕ್ತಾ ಇದ್ದೀನಿ ನಾನು. ಟೊಮೆಟೊ ಕೂಡ ಅಷ್ಟೇ ಚೆನ್ನಾಗಿ ಸಾಫ್ಟ್ ಆಗಬೇಕು, ಕರಗಿ ಹೋಗಬೇಕಲ್ಲ ಆ ರೀತಿ ಸಾಫ್ಟ್ ಆಗಬೇಕು, ಚೆನ್ನಾಗಿ ಸಾಫ್ಟ್ ಆಗಬೇಕು. ಇದು ಫ್ರೈ ಆಗ್ತಾ ಇರಲಿ. ಅಷ್ಟರ ತನಕ ನಮಗೆ ಕಾಯಿ ತುರಿಲಿಕ್ಕಿದೆಯಲ್ಲ ಅದನ್ನು ನಾನು ರೆಡಿ ಮಾಡ್ಕೊತೇನೆ. ಏನು ಬ್ಲರ್ ಕಾಣಿಸ್ತಿದೆಯಲ್ಲ. ಓಕೆ ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಅದು ಒಂದು ಏನಂದರೆ, ನೀವು ಟೊಮೆಟೊ ತಗೋವಾಗ ಸ್ವಲ್ಪ ಹಣ್ಣು ಟೊಮೆಟೊ ತಗೊಳ್ಳಿ, ಆವಾಗ ಬೇಗ ಸಾಫ್ಟ್ ಆಗುತ್ತೆ. ಒಂದು ಸ್ವಲ್ಪ ಕಾಯಿ ಆಯ್ತು ಅನಿಸುತ್ತೆ. ಇದು ನನ್ನ ಹಸ್ಬೆಂಡ್ಗೆ ತುಂಬ ಇಷ್ಟ, ಅಂದರೆ ಇದೇ ಮಾಡು ಪ್ರತಿ ಸಲ ಅಂತ ಹೇಳ್ತಾರೆ. ನಾನು ಫಸ್ಟ್ ಟೈಮ್ ಮಾಡಿಕೊಟ್ಟಾಗ ಇನ್ಮೇಲೆ ಇದನ್ನೇ ಮಾಡು ಅಂತ ಹೇಳಿದರು. ಅಷ್ಟು ಚೆನ್ನಾಗಾಗುತ್ತೆ. ಸೊ ನೀವು ಒಂದು ಸಲ ಖಂಡಿತವಾಗಿ ಟ್ರೈ ಮಾಡಿ, ನೀವು ಇಷ್ಟಪಡ್ತೀರಾ, ನಿಮ್ಮವರು ಕೂಡ ಇಷ್ಟಪಡ್ತಾರೆ. ಆಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸೋದು ಮಾತ್ರ ಮರಿಬೇಡಿ ಹೇಗಾಗಿತ್ತು ಅಂತ, ಓಕೆನಾ?
ಸಾಕಿಷ್ಟು. ಇವಾಗ ಇದು ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ಮಿಕ್ಸಿಲಿ ಹಾಕಿ ಗ್ರೈಂಡ್ ಮಾಡೋಣ. ನೋಡಿ, ತೆಂಗಿನಕಾಯಿ ತುರಿ ಕೂಡ ನಾನು ರೆಡಿ ಮಾಡಿಟ್ಕೊಂಡಿದ್ದೀನಿ. ಇವಾಗ ನಿಮಗೆ ಇದು ಜಾಸ್ತಿ ಅಂತ ಅನಿಸಿದರೆ ಸ್ವಲ್ಪ ಕಡಿಮೆ ತಗೊಳ್ಳಿ, ಆಯಿತಾ? ನನಗೆ ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕಿತ್ತು, ಹಾಗಾಗಿ ತಗೊಂಡೆ. ಅಥವಾ ನಿಮಗೆ ಕಾಯಿ ತುರಿ ಬೇಡ ಅಂತಲೇ ಇದ್ದರೆ ನೀವು ಸ್ಕಿಪ್ ಮಾಡ್ಬೋದು, ಅದೂ ಚೆನ್ನಾಗಾಗುತ್ತೆ. ನನಗೆ ಸ್ವಲ್ಪ ಗ್ರೇವಿ ಬೇಕಿತ್ತು ಜಾಸ್ತಿ, ಹಾಗಾಗಿ ನಾನು ಸ್ವಲ್ಪ ಕಾಯಿ ತುರಿ ತಗೊಂಡಿದ್ದೀನಿ ಅಷ್ಟೆ. ಇದ್ರ ಜೊತೆಗೆ ನಾನು ಸ್ವಲ್ಪ ಕ್ಯಾಶ್ಯೂ ಗೋಡಂಬಿ ಕೂಡ ಹಾಕ್ತೀನಿ. ಅಂದರೆ 8 ಹಾಕಿದರೆ ಸಾಕಂದರೆ ಸ್ವಲ್ಪ ಕ್ರೀಮಿನೆಸ್ ಬರುತ್ತೆ, ಜಾಸ್ತಿ ಹಾಕಿದರೆ ಸ್ವೀಟ್ ಆಗ್ಬೋದು. ಸೊ ಹಾಗಾಗಿ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡಿ, ಆದರೆ ಕ್ಯಾಶ್ಯೂ ಹಾಕಿ ನೋಡಿ ಒಂದು ಸಲ, ತುಂಬ ಚೆನ್ನಾಗಾಗುತ್ತೆ, ಕ್ರೀಮಿ ಟೆಕ್ಸ್ಚರ್ ಬರುತ್ತೆ, ಇವನ್ ಟೇಸ್ಟು ಕೂಡ ಚೆನ್ನಾಗಿದೆ, ಆಯಿತಾ? ಇವಾಗ ಈರುಳ್ಳಿ, ಟೊಮೆಟೊ ಎಲ್ಲ ಸಾಫ್ಟ್ ಆಗಿದೆ, ಸಾಕು. ಇಷ್ಟು ಸಾಫ್ಟ್ ಆದರೆ ಇದನ್ನು ಇವಾಗ ಆಫ್ ಮಾಡ್ತೀನಿ ನಾನು. ಆಫ್ ಮಾಡಿ ಸಾಫ್ಟ್ ಆಗೋದಕ್ಕೆ ಬಿಡ್ತೀನಿ. ಇವಾಗ ನೀವು ಅನ್ಕೋಬೋದು ಇದೇನು ಮಾಡೇ ಇಲ್ಲ, ಏನು ಹಾಕೇ ಇಲ್ಲ ಅಂತ. ಇದು ಆಮೇಲೆ ನಾನು ನಿಮಗೆ ತೋರಿಸ್ತೀನಿ. ನೋಡಿ, ನಾನು ಇದಕ್ಕೆ ಹಾಕಿದ್ದೀನಿ ಮಿಕ್ಸಿಗೆ. ಅದರ ಜೊತೆಗೆ ಸ್ವಲ್ಪ ಕ್ಯಾಶ್ ಕೂಡ ಹಾಕ್ತಾಯಿದ್ದೀನಿ. ಅಷ್ಟು ಹಾಕಿದರೆ ಸಾಕು, ಜಾಸ್ತಿ ಬೇಡ. ಆಮೇಲೆ ಕೊತ್ತಂಬರಿ ಸೊಪ್ಪಿದೆ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ನೋಡಿ, ಇಷ್ಟು ಕೊತ್ತಂಬರಿ ಸೊಪ್ಪು. ನೆಕ್ಸ್ಟ್ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಆಮೇಲೆ ನಾವು ತೊಳೆದು ರೆಡಿ ಮಾಡಿ ಇಟ್ಕೊಂಡಿರುವಂಥ ಚಿಕನ್ ಹಾಕ್ತೀನಿ ನಾನು. ಚಿಕನ್ ಹಾಕಿ ಈ ಮಸಾಲೆ ಇದೆಯಲ್ಲ, ಚಿಲ್ಲಿ ಪೌಡ್ರು, ಕೊರಿಯಂಡರ್ ಪೌಡ್ರು ಹಾಗೂ ಟರ್ಮರಿಕ್ ಪೌಡ್ರು, ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಈ ಮಸಾಲ ಜೊತೆ, ಈ ಪೌಡ್ರ್ ಜೊತೆನೇ ತುಂಬ ಚೆನ್ನಾಗಿ ಫ್ರೈ ಆಗಬೇಕು. ಈಗ ನಾನು ನೀರು ಹಾಕ್ತಾಯಿಲ್ಲ, ಚಿಕನ್ ತಾನಾಗೆ ನೀರು ಬಿಡುತ್ತಲ್ಲ, ಇದರಲ್ಲೇ ಈಗ ಫಸ್ಟಿಗೆ ಫ್ರೈ ಆಗಬೇಕು. ಆಮೇಲೆ ಬೇಕಿದ್ದರೆ ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ನೀರು ಹಾಕಿದರೆ ಆಯಿತು. ಇವಾಗ ಇದರಲ್ಲಿ ಚೆನ್ನಾಗಿ ಫ್ರೈ ಆಗಲಿ. ಲೋ ಫ್ಲೇಮಲ್ಲಿ ಇದೆ, ಯಾಕಂದರೆ ನಾವು ನೀರು ಅದೇನು ಹಾಕಿಲ್ಲ. ಪದೇ ಪದೇ ಈ ರೀತಿ ತಿರುಗಿಸ್ತಾ ಇದ್ರೆ. ಇವಾಗ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ತೀನಿ.
ಕಲ್ಲುಪ್ಪು ಯೂಸ್ ಮಾಡಿದ್ದೀನಿ. ನನಗೆ ಕಲ್ಲುಪ್ಪು ಯೂಸ್ ಮಾಡಿದ್ರೇ ಚೆನ್ನಾಗಿ ಅನಿಸೋದು ಎಲ್ಲದಕ್ಕೂ, ಚಿಕನಿಗೆಲ್ಲ. ಅದರ ಜೊತೆಗೆ ಕರಿಬೇವು ಇದೆಯಲ್ಲ, ಇದನ್ನು ಹಾಕ್ತಾಯಿದ್ದೀನಿ ನಾನು. ಇವಾಗ ಎಲ್ಲನೂ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಚಿಕನ್ ಎಲ್ಲ ಇವಾಗ ನೀರು ಬಿಟ್ಟಿದೆ, ನೋಡ್ಬೋದು ನೋಡಿ. ನಾವು ಒಂದು ಸ್ವಲ್ಪನೂ ನೀರು ಹಾಕಿಲ್ಲ, ನೀರು ಎಷ್ಟು ಬಿಟ್ಟಿದೆ ನೋಡಿ. ಇದೊಂದು ಸೈಡಲ್ಲಿ ನನ್ನ ಫೇವ್ರೆಟ್ ಚಿಕನ್ ಪುಳಿ ಮುಂಚಿ ಮಾಡ್ತಾಯಿದ್ದೀನಿ. ಬೇಯೋದಕ್ಕೆ ಇಟ್ಟಿದ್ದೀನಿ. ಸೊ ಬನ್ನಿ, ಇವಾಗ ಮಿಕ್ಸಿಲಿ ಹಾಕಿದ್ದು ಗ್ರೈಂಡ್ ಮಾಡ್ತೀನಿ ನಾನು. ನೋಡಿ, ಚೆನ್ನಾಗಿ ನೈಸಾಗಿ ಗ್ರೈಂಡ್ ಆಗಿದೆ. ಇವಾಗ ಇದನ್ನು ಚಿಕನ್ಗೆ ಆ್ಯಡ್ ಮಾಡ್ತೀನಿ. ಮಸಾಲೆ ಆ್ಯಡ್ ಮಾಡಿ ಒಂದು ಸ್ವಲ್ಪ ಮಿಕ್ಸ್ ತೊಳ್ತಾ ನೀರು ಕೂಡ ಹಾಕಿದ್ದೀನಿ ನಾನು. ಈ ಮಸಾಲೆ ಜೊತೆ ಚೆನ್ನಾಗಿ ಫ್ರೈ ಆಗಲಿ, ಕಲರ್ ಚೇಂಜ್ ಆಗುತ್ತೆ ಅವಾಗ. ಆಮೇಲೆ ತೆಂಗಿನ ತುರಿ ಗ್ರೈಂಡ್ ಮಾಡಿ ಹಾಕೋಣ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಚೆನ್ನಾಗಿ ಫ್ರೈ ಆಗಲಿ ಇದು. ಫ್ರೈ ಆಗೋದ್ರಲ್ಲೇ ಟೇಸ್ಟ್ ಇರೋದು. ನೋಡಿ, ಕಲರ್ ಕೂಡ ಚೇಂಜ್ ಆಗಿದೆ. ಈ ಟೈಮಲ್ಲಿ ಕಾಯಿ ತುರಿ ಗ್ರೈಂಡ್ ಮಾಡಿದ್ವಲ್ಲ, ಅದನ್ನು ಹಾಕ್ತಾಯಿದ್ದೀನಿ ನಾನು. ಅಥವಾ ನೀವು ಮಸಾಲೆ ಆವಾಗ ಗ್ರೈಂಡ್ ಮಾಡಿದ್ವಲ್ಲ, ಎಲ್ಲ ಮಿಕ್ಸಿಗೆ ಹಾಕಿ, ಸೊ ಆ ಟೈಮಲ್ಲಿ ಅದ್ರ ಜೊತೆನೇ ತೆಂಗಿನಕಾಯಿ ತುರಿ ಹಾಕಿನೂ ಗ್ರೈಂಡ್ ಮಾಡ್ಬೋದು. ನಾನು ಇಲ್ಲಿ ಒಂದು ಸಲ ಮಸಾಲೆ ಎಲ್ಲ ಗ್ರೈಂಡ್ ಆದಮೇಲೆ ಹಾಕೋಣ ಅಂತ ಸಪ್ರೇಟಾಗಿ ಹಾಕ್ತಾಯಿದ್ದೇನೆ. ನೀವು ಆ ರೀತಿಯೂ ಮಾಡ್ಬೋದು, ಆಯಿತಾ? ಎರಡೆರಡು ಸಲ ಬೇಡ ಅಂದರೆ. ಈಗ ಸ್ವಲ್ಪ ನಾನು ಮಿಕ್ಸಿಗೆ ಗ್ರೈಂಡ್ ಮಾಡಿದ ನೀರು ಹಾಕಿದ್ದೀನಿ, ಯಾಕಂದರೆ ಆಗ ತುಂಬ ತಿಕ್ಕಾಗಿತ್ತು, ನಂಗೆ ಅಷ್ಟು ತಿಕ್ಕು ಬೇಡ. ನೋಡಿ, ಇವಾಗ ಓಕೆ ಕನ್ಸಿಸ್ಟೆನ್ಸಿ. ತುಂಬ ತೆಳ್ಳ ಕೂಡ ಮಾಡೋಕ್ಕೆ ಹೋಗಬೇಡಿ, ಚೆನ್ನಾಗಿರಲ್ಲ. ಸ್ವಲ್ಪ ತಿಕ್ಕಾಗಿದ್ದಾನೆ ಚೆನ್ನಾಗಾಗುತ್ತೆ. ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಾಗಿದೆ.
ನೀವು ಒಂದ್ಸಲ ಖಂಡಿತವಾಗ್ಲೂ ಟ್ರೈ ಮಾಡಿ. ನಮ್ಮದು ಇವಾಗ ಗ್ರೇವಿ ರೆಡಿಯಾಗಿದೆ. ಕೊನೆಗೆ ಒಂದು ಅರ್ಧ ಲಿಂಬೆಹಣ್ಣನ್ನು ಹಿಂಡಿ ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ. ನಿಂಬೆಹಣ್ಣು ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ. ಆಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಇಲ್ಲಿಗೆ ನಮ್ಮ ಗ್ರೇವಿ ರೆಡಿಯಾಗಿದೆ. ಸೊ ಎಲ್ಲರೂ ಟ್ರೈ ಮಾಡಿ ಅಂತ ಹೇಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ. ಬಾಯ್.